Welcome to JK Properties Chitradurga. ಇವರ ಕಡೆಯಿಂದ ಒಂದು ಲ್ಯಾಂಡಿಗೆ ಹೋಗಿದ್ದೀನಿ. ಬಳ್ಳಾರಿ ಹೈವೇ ರೋಡಿಗೆ ಹೊಂದ್ಕೊಂಡಿರೋ ಲ್ಯಾಂಡ್ ಇದು ನೋಡ್ರಿ. 6 ಎಕರೆ ಲ್ಯಾಂಡ್ ಇದು. ಇದೇ ಜಮೀನು ಈ ಥರ ಬರ್ತದೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಫ್ಯಾಕ್ಟ್ರಿ ಮಾಡೋರು, ಕೋಳಿ ಫಾರಂ ಮಾಡೋರು, ಕುರಿ ಶೆಡ್ ಮಾಡೋರು, ಸ್ಕೂಲ್ ಮಾಡೋರು, ಗಾರ್ಮೆಂಟ್ಸ್ ಮಾಡೋರು ಯಾರೇ ಇದ್ರು ನೋಡಬಹುದು. ಈ ಲ್ಯಾಂಡು ಈ ಥರ ಬರ್ತೈತೆ ನೋಡ್ರಿ. ರೋಡಿಗೆ ಇದೆ, ಹೈವೇ ರೋಡಿಗೆ ಇದೆ ನೋಡಿ. ನೋಡಿ, ಈ ಥರ ಬರ್ತೈತೆ. ಈ ಥರ ಟಾರ್ ರೋಡಿಗೆ 150 ಅಡಿ ಬರ್ತೈತೆ ಇದೇ ಲ್ಯಾಂಡ್ ನೋಡಿ ಫ್ರೆಂಡ್ಸ್. ಚೆನ್ನಾಗೈತೆ ಪ್ರಾಪರ್ಟಿ, ತುಂಬಾ ಚೆನ್ನಾಗಿದೆ. ರೆಡ್ ಸಾಯಿಲ್, ಕೆಂಪು ಭೂಮಿ, ಟಾರ್ ರೋಡಿಗೆ ಹೊಂದ್ಕೊಂಡಿದೆ, ಅಪ್ಪಲ್ಲಿದೆ. ಇದೇ ರೋಡಿಗೆ ನೋಡಿ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.